Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಮಾವಿನಕಾಯಿ ಚಟ್ನಿ ಮಾಡುವ ಅಂತ ಮಾವಿನಕಾಯಿ ಸಿಪ್ಪೆ ತೆಗಿತಾ ಇದ್ದೇನೆ. ಬನ್ನಿ, ನಾವು ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಮಾವಿನ ಹಣ್ಣು ಕಾಯಿ ಕಾಯಿ ಮಾವಿನ ಹಣ್ಣು ತಗೊಳ್ಬೇಕು. ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಸಣ್ಣದು ಬೇಡ, ನಾನು ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ಯಾವ ಸೈಜ್ ಬೇಕಾ ಕಟ್ ಮಾಡಿ ರುಬ್ಬಲಿಕ್ಕೆ ಅಲ್ವಾ. ಕಟ್ ಮಾಡಿಕೊಂಡೆ ರುಬ್ಬಲಿಕ್ಕೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬೇರೆ ಟೈಪ್ ನಾನು ಮಾಡ್ತೇನೆ, ಈ ಟೈಪ್ ಫಸ್ಟ್ ಟೈಮ್ ಮಾಡಿದ್ದು. ಹಾಗೆ ಮಾವಿನಕಾಯಿ ಕಟ್ಟಾಯಿತು ನೋಡಿ. ಹಾಗೆ ನನಗೆ ತೆಂಗಿನಕಾಯಿ ಇರಲಿಲ್ಲ, ಹಾಗೆ ನಾನು ತೆಂಗಿನಕಾಯಿ ಸುಲಿಯುವ ಅಂತ ಬಿಟ್ಟು ನನ್ನ ಮನೇಲಿ ಇಲ್ಲ ಆಯಿತು ತೆಂಗಿನಕಾಯಿ ಸುಲಿಯೋದು. ಹಾಗೆ ನಾನು ಪಕ್ಕದ ಮನೆಯಿಂದ ತಗೊಂಡು ತೆಂಗಿನಕಾಯಿ ಸುಲಿತಾ ಇದ್ದೇನೆ. ಸುಲಿದಾಯಿತು. ಇನ್ನು ತೆಂಗಿನಕಾಯಿ ಒಡೆದು ಎಂಥದ್ದು ಕಾಯಿ ಒಡೆದು ಅದರ ನೀರು ತೆಗೆದಿಡಬೇಕು. ನನ್ನ ಮಗನಿಗೆ ಇಷ್ಟ ಮತ್ತು ಹಸ್ಬೆಂಡಿಗೆ ಇಷ್ಟ. ಹಾಗೆ ನಾನು ನೀರನ್ನು ತೆಗೆದಿಟ್ಟೆ. ಮತ್ತು ತೆಂಗಿನಕಾಯಿ ತುರಿಯುವ ಅಂತ ತುರಿತಾ ಇದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು, ತುಂಬ ತೆಂಗಿನಕಾಯಿ ಬೇಡ, ಸ್ವಲ್ಪ ಹಾಕಿದರೆ ಸಾಕು ತೆಂಗಿನಕಾಯಿ. ಜಾಸ್ತಿ ತೆಂಗಿನಕಾಯಿ ಹಾಕಿದರೆ ಚೆನ್ನಾಗಿರಲ್ಲ. ನಾನು ಸ್ವಲ್ಪನೇ ಯೂಸ್ ಮಾಡಿದ್ದು, ಅರ್ಧ ಒಂದು ಗಡೀಲಿ ಅರ್ಧ ಗಡಿ ಮಾತ್ರ ಯೂಸ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಹುರಿದ ಮೆಣಸಿತ್ತು, ಹಾಗೆ 3 ಮೆಣಸು ಹಾಕ್ಕೊಂಡೆ. ನಿಮಗೆ ಬೇಕಾದರೆ ತಗೊಳ್ಳಿ, ನನಗೆ ಖಾರ ಅಷ್ಟು ಬೇಡ, ಹಾಗೆ ಅದರಿಂದಾಗಿ ನಾನು 3 ಮೆಣಸು ತಗೊಂಡಿದ್ದೇನೆ. ಹಾಗೆ ನಾನು ಜಾರಿಗೆ ಹಾಕ್ಕೊಳ್ತಿದ್ದೇನೆ ಮಿಕ್ಸಿ ಮಾಡಲಿಕ್ಕೆ. ಉಪ್ಪು, ತೆಂಗಿನಕಾಯಿ, 3 ಮೆಣಸು, ಬಳ್ಳಿ ಮೆಣಸು ಮತ್ತು ಮ್ಯಾಂಗೋ ರುಬ್ಕೊಂಡೆ. ರುಬ್ಕೊಂಡ ಮೇಲೆ ನೋಡಿ ಅಂತೆ ಕಲರ್ ಸ್ವಲ್ಪ ಲೈಟ್ ರೆಡ್ ಕಲರ್ ಬಂದಿದೆ. ಹಾಗೆ ಅದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಸೊಪ್ಪು ಬೇಕಿತ್ತು. ಹಾಗೆ ಸೊಪ್ಪಿಗೆ ಹೋದೆ, ಒಗ್ಗರಣೆ ಸೊಪ್ಪಿಗೆ. ನಮ್ಮ ಓನರ್ ಮನೇಲಿ ಸೊಪ್ಪುಂಟು ನೋಡಿ, ಎಷ್ಟು ಚೆನ್ನಾಗಿದೆ ಕಾಣಲಿಕ್ಕೆ, ಗ್ರೀನ್ ಗ್ರೀನಾಗಿ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಾವು ಹೋದ್ವಿ, ಸೊಪ್ಪು ತಗೊಂಡು ಬಂದ್ವಿ.
ಒಗ್ಗರಣೆ ಕೊಡ್ತಾಯಿದ್ದೇನೆ. ಒಂದು ಸ್ವಲ್ಪ ಕಬ್ಬಿಣದ ಸೌಟಿತ್ತು, ಕಬ್ಬಿಣ ಸೌಟಲ್ಲಿ ಒಗ್ಗರಣೆ ಕೊಡುವ ಅಂತ ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಸೌಟಿಗೆ. ಸೌಟಿಗೆ ಹಾಕ್ಕೊಂಡು ಅದು ಕಾದ ನಂತರ ಸಾಸಿವೆ, ಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸು ಹಾಕಿ ಅದು ಸ್ವಲ್ಪ ಆದ ಮೇಲೆ ಚಟ್ನಿ ಹಾಕಿದೆ. ಹಾಕಿ 5 ಮಿನಿಟ್ ಬಿಡಬೇಕು ಫ್ರೆಂಡ್ಸ್. ತಕ್ಷಣವೇ ಮುಚ್ಚಳ ತೆಗಿಬೇಡಿ, 5 ಮಿನಿಟ್ ಕಳೆದು ತೆಗೀರಿ. ನೋಡಿ ಇವಾಗ ಯಾವ ಥರ ಇದೆ ಅಂತ. ಹಾಗೆ ಕ್ಯಾಬೇಜ್ ಪಲ್ಯ ಇತ್ತು, ಬೆಳಗ್ಗೆ ರೊಟ್ಟಿಗೆ ಮಾಡಿದ್ದೆ. ಹಾಗೆ ಅನ್ನ, ಕ್ಯಾಬೇಜ್ ಪಲ್ಯ, ಚಟ್ನಿ. ಯಾರು.